ಶರಣಾರ್ಥಿ ತಂದೆ.
ಶರಣು ಗುರುವೇ.
ಬನ್ನಿರಿ ಅಪ್ಪ, ಒಳಗೆ ಬನ್ನಿರಿ. ನಿಮ್ಮ ಮನೆಯ ಒಳಗೆ ಬರಲು ಸಂಕೋಚವೇ?
ಸಂಕೋಚವಿಲ್ಲ ಅಪ್ಪ, ಆದರೆ
ಮತ್ತೇಕೆ ಬರಲಿಲ್ಲ ಶರಣರೇ? ಆತಂಕವೇನಿತ್ತು?
ಇಲ್ಲ, ಕೈಯಲ್ಲಿ ಪಾದರಕ್ಷೆಗಳಿದ್ದುದರಿಂದ ತಡೆದೆ. ಈ ಪಾದರಕ್ಷೆಗಳು ಭೂಸ್ಪರ್ಶವಾಗುವುದಕ್ಕಿಂತ ಮೊದಲು ತಮ್ಮ ಪಾದಕ್ಕೆ ಅರ್ಪಿತವಾಗಬೇಕಾಗಿ, ಅದಕ್ಕಾಗಿ.
ತಾವು ಹಿಡಿದಿರುವುದು ಪಾದರಕ್ಷೆಗಳೇ?
ಹೌದು ತಂದೆ, ನಾನು ನನ್ನ ಹಾಗೂ ಶರಣೆ ಕಲ್ಯಾಣಿಯವರ ತೊಡೆಯ ಚರ್ಮವನ್ನು ಸುಲಿದು ಈ ಪಾದರಕ್ಷೆಗಳನ್ನು ತೆಗೆದುಕೊಂಡು ಬಂದೆ. ದಯಮಾಡಿ ನಿಮ್ಮ ಪಾದಗಳಲ್ಲಿ ಧರಿಸಿ ನನ್ನನ್ನು ಪಾವನರಾಗಿಸಿ ತಂದೆ.
ಶರಣರೇ, ಆಹಾ, ಈ ಜೋಡುಗಳು ಎಷ್ಟೊಂದು ಸುಂದರವಾಗಿವೆ. ನೋಡು ಮೀರಾ, ನಿಮ್ಮ ಶರಣ ತಂದೆಯವರ ಕಲಾ ನೈಪುಣ್ಯವನ್ನು. ಇದೇನು, ಇದರ ಮಧ್ಯದಲ್ಲಿರುವ ಚರ್ಮ ಇಷ್ಟೊಂದು ಕಾಂತಿಯುಕ್ತವಾಗಿದೆ. ಶರಣರೇ, ಇವುಗಳನ್ನು ತಯಾರಿಸಲು ನಾನೇನು ಅಪ್ಪಣೆ ಇತ್ತಿಲ್ಲವಲ್ಲ?
ಇಲ್ಲ ತಂದೆ, ಅಪ್ಪಣೆ ಇತ್ತಿಲ್ಲ, ಹೊರಲಾರದ ಹೊರೆಯನ್ನು ಹೊರಿಸಿದ್ದೀರಿ.
ತಮ್ಮ ಮಾತಿನ ಬೆಡಗು ನನಗೆ ಅರ್ಥವಾಗುತ್ತಿಲ್ಲ ಶರಣರೇ. ನನ್ನಿಂದೇನಾದರೂ ಅಪರಾಧವಾಗಿದೆಯೇ?
ಚಚೆ, ಅಪರಾಧವೆಲ್ಲಿಂದ ಬಂತು ತಂದೆ? ಅಂದು ತಾವು ಬೀದಿಯಲ್ಲಿ ಬರುತ್ತಿದ್ದುದನ್ನು ಕಂಡು ಮನ ಉಕ್ಕಿ ಆನಂದದಿಂದ ಶಿರಬಾಗಿ ಶರಣಾರ್ಥಿ ಗುರುವೇ ಎಂದೆ. ಅದಕ್ಕೆ ಪ್ರತಿಯಾಗಿ ತಾವು ಶರಣು ಶರಣಾರ್ಥಿ ಹರಳಯ್ಯ ತಂದೆ ಎಂದು ಮುನ್ನಡೆದು ಬಿಟ್ಟಿರಿ. ಅದಕ್ಕಾಗಿ ಈ ಪಾದರಕ್ಷೆಗಳನ್ನು ಮಾಡಿ ತಂದಿರುವೆ. ದಯಮಾಡಿ ನಿಮ್ಮ ಪಾದದಲ್ಲಿರಿಸಿ ನಮ್ಮನ್ನು ಅನುಗ್ರಹಿಸಿ ತಂದೆ.
ಏನು ಏನು ಹೇಳಿದಿರಿ ಶರಣರೇ? ಇದೆಂತಹ ಕಾರ್ಯವನ್ನು ಮಾಡಿದಿರಿ? ಸತಿಪತಿಗಳೀರ್ವರು ನಿಮ್ಮ ತೊಡೆಯ ಚರ್ಮಗಳನ್ನು ಸುಲಿದು ಇವುಗಳನ್ನು ತಯಾರಿಸಿದಿರಾ? ಇವುಗಳನ್ನು ನಾನು ಕಾಲಿನಲ್ಲಿ ಮೆಟ್ಟಲೆ?
ಸ್ವಾಮಿ, ಇದೆಂತಹ ಲೋಕಾಶ್ಚರ್ಯ ಘಟನೆ!
ಹರಳಯ್ಯ ತಂದೆ, ಪೂಜ್ಯ ಜಂಗಮರಾದ ನಿಮ್ಮ ಪವಿತ್ರ ಚರ್ಮದಿಂದ ತಯಾರಿಸಿದ ಇವುಗಳನ್ನು ನಾನು ಮೆಟ್ಟಲುಂಟೆ? ಮಹಾತ್ಮರೇ, ನಿಮ್ಮ ಚಮ್ಮ ಆವುಗೆಗೆ ಯಾವುದೂ ಸರಿಮಾರದು. ನಿಮ್ಮ ಶರಣರ ಚಮ್ಮ ಆವುಗೆಗೆ ಪೃಥ್ವಿ ಸಮಬಾರದು. ಸರಿಯಲ್ಲ ನೋಡ. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಚಮ್ಮ ಆವುಗೆಗೆ ಸರಿ ಏನು ಹೇಳ? ಹರಳಯ್ಯ ತಂದೆ, ಕಿರಿಯ ನಾನು, ಇವುಗಳನ್ನು ಕಾಲಿನಲ್ಲಿ ಮೆಟ್ಟಿಕೊಳ್ಳಲು ಯೋಗ್ಯನಲ್ಲ.
ಇವುಗಳು ನನ್ನ ಶಿರದ ಮೇಲಿರಲಿ.
ಬೇಡ ಗುರುವೇ, ಬೇಡ, ಬೇಡ ಗುರುವೇ, ಬೇಡ. ಇದನ್ನೇನು ಮಾಡಿದಿರಿ ತಂದೆ? ತಾವು ಮೆಟ್ಟಿಕೊಳ್ಳಲೆಂದು ತಂದ ಪಾದುಕೆಗಳನ್ನ ತಲೆಯ ಮೇಲಿಟ್ಟುಕೊಳ್ಳುವುದೇ? ಬೇಡ, ಬೇಡ ಗುರುವೇ, ಬೇಡ. ತಮ್ಮ ಪಾದದಲ್ಲಿರಿಸಿ ನಮ್ಮನ್ನು ಪಾವನರಾಗಿಸಿ ತಂದೆ.
ನಾನೀಗ ಅದನ್ನೇ ಮಾಡುತ್ತಿರುವೆ. ಎಂದೆಂದಿಗೂ ಶರಣರ ಪವಿತ್ರ ಪಾದಗಳು ಎನ್ನ ತಲೆಯ ಮೇಲಿರಲಿ.
ಒಡೆಯ,
ಆ ಒಡೆಯ ಶರಣರೇ, ನೀವೇ ನನ್ನ ಒಡೆಯರು, ಪೂಜ್ಯ ಜಂಗಮರು. ಶರಣರೇ, ಮಹತ್ವವಾದ ಈ ಪಾದರಕ್ಷೆಗಳು ತಮ್ಮ ಬಳಿಯೇ ಇರಲಿ.
ಬೇಡ ಗುರುವೇ,
ಆ ಈ ಪಾದರಕ್ಷೆಗಳಿಗೆ ನಾನು ಅರ್ಹನಲ್ಲ. ಇವುಗಳು ಆ ಸಂಗಮನಾಥನಿಗೇ ಸಲ್ಲಲಿ.
ಆಗಲಿ. ತಮ್ಮ ಪವಿತ್ರ ಹಸ್ತಮಸ್ತಕ ಸೋಂಕಿನಿಂದ ಪ್ರಸಾದ ರೂಪವಾಗಿ ದೊರೆತ ಈ ಪಾದರಕ್ಷೆಗಳು ಸದಾ ನಮ್ಮ ರಕ್ಷಾ ಕವಚವಾಗಿರಲಿ. ನೀವು ಹೊತ್ತ ಪಾದುಕೆಗಳು ಸದಾ ನನ್ನ ನೆತ್ತಿಯ ಮೇಲೆ.
ಶರಣು ಶರಣು ಶರಣಾರ್ಥಿ ತಂದೆ.
ಶರಣಾರ್ಥಿ ತಂದೆ.
ಸಂಗಮನಾಥ.